ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತ ಸೊ ಗಾಂಧಿನಗರ ಮತ್ತೆ ಚಾಮರಾಜಪೇಟೆ, ಚಿಕ್ಕಪೇಟೆ ಈ ಒಂದು ಸ್ಥಳೀಯವಾಗಿ ಜುಮಾ ಮಸೀದಿ ರೋಡ್ ಅಲ್ಲಿರುವಂತ ತುಂಬಾ ಹಳೆಯವಾದಂತ ದೇವಾಂಗ ಸಂಘಕ್ಕೆ ಆ, ದೇವಾಂಗ ಮಾರ್ಕೆಟ್, ಸೊ ಹಳೆಯ ಒಂದು ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಸೊ ಇವತ್ತು ವಿಶೇಷವಾಗಿ ಆಲ್ಮೋಸ್ಟ್ ಸುಮಾರು ಇಲ್ಲಿ ಸುಮಾರು ನಲವತ್ತಕ್ಕಿಂತ ಐವತ್ತು ವರ್ಷದ ಇತಿಹಾಸ ಇರುವಂತ ಈ ಒಂದು ಮಾರ್ಕೆಟ್ ಸುಮಾರು ವ್ಯಾಪಾರಿಗಳು ಇಲ್ಲಿ ಇಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಸುಮಾರು ಅರವತ್ತಕ್ಕೂ ಹೆಚ್ಚು ವ್ಯಾಪಾರಸ್ಥರು ಇಲ್ಲಿದ್ದಾರೆ. ಸ್ಥಳೀಯವಾಗಿ ಇವತ್ತು ಅವ್ರಿಗೆ ತುಂಬಾ ದೊಡ್ಡ ತೊಂದರೆ ಆಗಿದೆ. ಸೊ ಸಂಘದವರು ಇಲ್ಲಿ ಒಂದು ಹಾಕೋ ಮುಖಾಂತರ ಸೊ ಓಡಾಡಕ್ಕೆ ತೊಂದರೆ ಕೊಡ್ತಿದ್ದಾರೆ ಅನ್ನೋ ಒಂದು ಅವರ ಅಭಿಪ್ರಾಯ ಆಗಿದೆ. ಮತ್ತೆ ವ್ಯಾಪಾರಸ್ಥರಿಗೂ ಇಲ್ಲಿರೋ ವ್ಯಾಪಾರಸ್ಥರಿಗೂ ತುಂಬಾ ತೊಂದರೆ ಆಗಿದೆ ಅಂತ ಹೇಳ್ತಾ ಇದಾರೆ. ಸೊ ಈ ಕೂಡಲೇ ಮತ್ತೆ ಕಮಿಷನರ್ ಆಫೀಸು ಮತ್ತೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೂ ಅವರೊಂದು ಕಂಪ್ಲೇಂಟ್ ನೀಡಿದ್ದಾರೆ, ದೂರು ಕೂಡ ನೀಡಿದ್ದಾರೆ.
ಮಾರ್ಕೆಟ್ ನಮ್ಮ ಅಂಗಡಿ ಇದೆ. ಬೆಳಿಗ್ಗೆ ನಾವು ಅಂಗಡಿ ಓಪನ್ ಮಾಡೋಕ್ ಬರೋ ಟೈಮ್ ದೇವಾಂಗ ಸಂಘವನ್ನು ಎರಡು ಗೇಟಕ್ಕೆ ಮಣ್ಣು ಹಾಕಿದ್ದಾರೆ, ಡೆಬ್ರಿಸ್. ಆ ವಾಚ್ಮನ್ ಕೇಳಿದೆ, ಏನಪ್ಪ ಹಿಂಗೆ ಆಯ್ತು? ದೇವಾಂಗ ಸಂಘ ಹೇಳಿದ್ದಾರೆ ಇಲ್ಲಿ ಡೆಬ್ರಿಸ್ ಹಾಕಕ್ಕೆ. ನಾವು ಏನ್ ನಮ್ಗೆ ಸುದ್ದಿ ಕೊಟ್ಟಿಲ್ವಾ? ಏನ್ ನಮ್ಮ ಹತ್ರ ಏನೇ ಗೊತ್ತಿಲ್ಲ. ಮಾರ್ಚ್ ತನಕ ಬಾಡಿಗೆ ತಗೊಂಡು ಹೋಗಿದ್ದಾರೆ, ಏನ್ ನಮ್ಗೆ ಹೇಳಿಲ್ಲ. ನಾವು ಬ- ನಾಲ್ಕು ಏ?
ಸರ್ವ್ ಮಾಡಿಲ್ವಾ ನಿಮ್ಗೆ ಖಾಲಿ ಮಾಡ್ಬೇಕು ಅಂತ?
ನಮ್ಗೆ ಏನ್ ನೋಟಿಸ್ ಇಲ್ಲ, ಏನಿಲ್ಲ. ಮಾರ್ಚ್ ತನಕ ಬಾಡಿಗೆ ಕೂಡ ತಗೊಂಡು ಹೋಗಿದ್ದಾರೆ. ಮತ್ತೆ ಅವನು ಎರಡು ಗೇಟ್ಗೆ ಡೆಬ್ರಿಸ್ ಹಾಕಿದ್ದಾರೆ. ವಾಚ್ಮನ್ ಕೇಳಿದೆ, ಹೆಂಗೆ ಆಯ್ತು ಅಂದ್ರೆ ನಾಲ್ಕು ಗಂಟೆಗೆ ಸಂಘದಿಂದ ಫೋನ್ ಬಂದಿದ್ದ, ನೀವು ಗೇಟ್ ಓಪನ್ ಮಾಡ್ಬೇಕು, ಡೆಬ್ರಿಸ್ ಹಾಕ್ಬೇಕು ಅಂದ್ರೆ. ಅವ್ರು ವಾಚ್ಮ್ಯಾನ್ ಓಪನ್ ಮಾಡಿದ್ದಾರೆ. ಎರಡು ಕಡೆ ಗೇಟ್ಗೆ ನಾಲ್ಕು ನಾಲ್ಕು ಲಾರಿ ಡಂಬಲ್ಸ್ ಬಿಟ್ಟಿದ್ದಾರೆ. ಇವಾಗ ಒಳಗೆ ಹೋಗಕ್ ಆಗಿಲ್ಲ. ಟೋಟಲ್ ಸಿಕ್ಸ್ಟಿ ಒನ್ ಹಂಗೆ ಇದೆ ಇಲ್ಲಿ. ಏನ್ ಸುದ್ದಿ ಇದೆ ಬಂದ್ ವಿಚಾರಿಸ್ಬೇಕಾದ್ರೆ ಗೊತ್ತಾಗತ್ತೆ ನಮ್ಗೆ. ಏನೇ ಇಂಥವ್ರಿಗೆ ಏನು ಸುದ್ದಿ ಇಲ್ಲ. ಮಾರ್ಚ್ ತನಕ ಬಂದಿದ್ದ ಅವ್ನು ವಾಚ್ ಅವ್ನ ಮ್ಯಾನೇಜರ್ ಬರ್ತಾರೆ, ಬಾಡಿಗೆ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಏನ್ ಸುದ್ದಿ ಗೊತ್ತಿಲ್ಲ, ಏನೇ ಸಮಾಚಾರ ಹೇಳಿಲ್ಲ. ಏನ್
ಅಂಗಡಿದೇ ಕಷ್ಟ ಪಡ್ತಾ ಇರೋದು. ನಮ್ಮ ಎಂಟ್ರಿ ಎಂಟ್ರೆನ್ಸ್ ಎಂಟ್ರೆನ್ಸ್ ಆಗ್ತಾನೆ ಇಲ್ಲ, ಒಳಗಡೆ ಆಗಕ್ಕಿಲ್ಲ, ನಮ್ಗೆ ಕಷ್ಟ ಕೊಡ್ತಾ ಇದ್ದಾರೆ. ಅವಾಗ ಒಂದೊಂದ್ಕಿಂತ ಬ ನಾವು ನೈನ್ಟೀನ್ ನಾವು ಸಿಕ್ಸ್ಟಿ ಫೋರ್ ಇಂದ ಇದ್ದೀವಿ.
ಸುಮಾರು ಎಷ್ಟು ವರ್ಷದಿಂದ ಇದ್ದೀರಾ?
ಈ ಬಿಲ್ಡಿಂಗ್ ಯಾವಾಗ ಕಾಂಪ್ಲೆಕ್ಸ್ ಕಟ್ಟಿದೆ ಆವಾಗಿಂದ ಇದೆ. ನಮ್ಮ ತಾ- ತಾತ ನಮ್ಮ ತಾನ್ ತಂದೆ ಕಾಲದಿಂದ. ಏನ್ ಕ- ವ್ಯಕ್ತಿ ಇದ್ ಮಾಡ್ಬೇಕಂದ್ರೆ ಸೈಡಲ್ಲಿ ಹಾಕ್ಬೋದಿತ್ತು, ಸ್ವಲ್ಪ ಸೈಡಲ್ಲಿ ಹಾಕಿ ನೀವು ಮಾಡ್ಬೋದಿತ್ತು.
ವಿನೋದ್ ಕುಮಾರ್ ಅಂತ. ನಾವು ಇಲ್ಲಿ ಹೆಸರಿಂದ ಬಾಡಿಗೆನಲ್ಲಿ ಇದ್ದೀವಿ. ಅವ್ರು ನಾವು ಇವ್ರು ಯಾವಾಗ ಯಾವಾಗ ಹೇಳೋರೆ ಅವತ್ತೆಲ್ಲ ಬಾಡಿಗೆ ಎಲ್ಲ ಜಾಸ್ತಿ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅವ್ರಿಗೆ ನಾವೇನು ಇದುವರೆಗೂ ಏನು ತೊಂದರೆ ಕೊಟ್ಟಿಲ್ಲ. ಅವ್ರು ಅಕಸ್ಮಾತ್ ಏನೇ ಇರಬೇಕು ಅಂದ್ರೆ ಅವ್ರು ಅವ್ರ ಮನಸ್ಸಲ್ಲಿ ಏನೇ ಗೊತ್ತಿಲ್ಲ, ಅವ್ರು ಸಡನ್ ಆಗಿ ಬಿ ಎಲ್ಲ ಮಣ್ಣೆಲ್ಲ ಹಾಕ್ಬಿಟ್ಟು ಎಲ್ಲ ಇವಾಗ ಹೇಳ್ತಾರೆ ನೀವು ಖಾಲಿ ಮಾಡ್ಬೇಕು ಅಂತ ಪೊಲೀಸ್ ಅವ್ರು ಹೇಳ್ತಾರೆ. ಅದಕ್ಕೆ ಅವ್ರು ನಮ್ಗೆ ಫೋನ್ ಮಾಡೋರೆ.
ಬೆಳಿಗ್ಗೆ ಅವ್ನು ಹಾಕಿದ್ದಾರೆ. ಸಿಕ್ಸ್ಟಿ ಒನ್ ಅಂಗಡಿ ಇದೆ ಇಲ್ಲಿ. ಏನ್ ಸಬ್ಜೆಕ್ಟ್ ಇದೆ ನಮ್ಗೆ ಗೊತ್ತೇ ಇಲ್ವಾ? ಏನ್ ತೊಂದ್ರೆ ಇದೆ ನಮ್ಮ ಕಡೆಯಿಂದ, ನಮ್ಮ ವ್ಯಾಪಾರಿ ಬಂಧುಗಳಿಂದ ನಿಮ್ಗೆ ಸಂಘದ್ದು ಏನ್ ತೊಂದ್ರೆ ಆಗಿದೆ? ಪ್ರತಿ ವರ್ಷ ಅವ್ರು ಹೇಳಿದ ಪ್ರಕಾರ ಬಾಡಿಗೆ ಕೂಡ ಜಾಸ್ತಿ ಮಾಡ್ತಾ ಇದೀವಿ, ಅಡ್ವಾನ್ಸ್ ಕೂಡ ಇದೆ, ಎಲ್ಲ ಇದೆ. ಮತ್ತೆ ನಮ್ದು ಏನ್ ನಮ್ ಕಡೆಯಿಂದ ಏನ್ ತೊಂದ್ರೆ ಆಗಿದೆ ಏನ್ ಹೇಳಿಲ್ವಾ? ಬೆಳಿಗ್ಗೆ ಬಂದ್ ನಾಲ್ಕು ಗಂಟೆಗೆ ವಾಚ್ಮ್ಯಾನ್ ಕೇಳಿದ್ದಾರೆ. ವಾಚ್ಮ್ಯಾನ್ ಹೇಳಿದ್ದಾರೆ, ನಮ್ಗೆ ಸಂಘ ಅವ್ರು ಹೇಳಿದ್ದಾರೆ, ಅದಕ್ಕೋಸ್ಕರ ನಾವು ಡ್ಯಾಬ್ರಿಸ್ ಹಾಕ್ತಾ
ಇದು ಸೊ ನಿರಂತರವಾಗಿ ಇಲ್ಲಿ ಒಂದು ವಹಿವಾಟು ನಡೆಯುತ್ತೆ ಮತ್ತೆ ಬಿಸ್ನೆಸ್ ಗೆ ತುಂಬಾ ಅಡಚಣೆ ಆಗಿದೆ. ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತೆ ಅಧಿಕಾರಿಗಳು ಗಮನ ಹರಿಸಿ ಅವರ ಒಂದು ಆ, ಏನ್ ಬೇಡಿಕೆ ಇದೆಯೋ ಈಡೇರಿಸಬೇಕಾಗುತ್ತೆ. ಮತ್ತೆ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.